ಅಂಡ್ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಕನ್ನಡಿಗರು, ಕರ್ನಾಟಕ, ಕನ್ನಡ ಭಾಷೆ, ಸಂಸ್ಕೃತಿ, ಸಂಸ್ಕಾರ ಉಳಿಬೇಕು ಅಂತ ಅಂದ್ರೆ ಈ ವಿಡಿಯೋನ ಶೇರ್ ಮಾಡಿ.
इंडिया में, बेंगलुरु में भी ज्यादा है।
ಸಾವಿರದ ಐದ್ನೂರು ರೂಪಾಯಿ ಕೊಟ್ರೆ ಅವರೇ ಆಧಾರ್ ಕಾರ್ಡ್ ಮಾಡ್ಕೊಟ್ಟಿದ್ದಾರೆ. ಇದೇ ಬಜಾಜ್ ಫೈನಾನ್ಸ್ ಬ್ಯಾಂಕ್ ಇಂದ ಇವರಿಗೆ ನಾಲ್ಕೂವರೆ ಲಕ್ಷ ಲೋನ್ ಆಗುತ್ತೆ. ಸ್ನೇಹಿತರು ಬಾಂಗ್ಲಾದಲ್ಲಿದ್ದಾರೆ, ಅವ್ರಿಗೆ ಆಧಾರ್ ಕಾರ್ಡ್ ಕರ್ನಾಟಕದಲ್ಲಿದೆ.
ಪೈಸಾ ಕಿತ್ನಾ ದಿಯಾ?
भारत माता की बोलो, भारत माता की, भारत माता की।
पैसा किसने दिया है क्या बॉर्डर पे?
हाँ,
कितना दिया? दस हजार दिया। आप बांग्ला से कैसा आया?
ट्रेन में आया।
ಅವ್ರಿಗೇನೋ ಬಾಡಿಗೆ ಬೇಕಷ್ಟೇ, ಕಂಪ್ಲೇಂಟ್ ಕೊಡ್ರಿ ನನ್ನ ಮ್ಯಾಗ ಅಂತೇಳಿ ಲ್ಯಾಂಡ್ ಓನರ್ ಹೇಳ್ದ.
ನಾವು ಮಾತಾಡಿದ್ರು ಪೊಲೀಸರು ಬರ್ತಾರೆ, ನಮ್ಮನ್ನ ಎದುರಿಸ್ತಾರೆ.
ये लोग कैसे आके यहाँ पे ऐसे सेटल हो रहे हैं। पूरा टीना का घर गांव है गाइस। ये लोग ने धीरे धीरे पूरा यहाँ पे अपना बस्ती जमा लिया है। ये सब देखो, खेती। बहुत रिस्क लेके हम लोग एक गांव के अंदर घुसे हैं।
ನಮಸ್ಕಾರ ನನ್ನ ಕರ್ನಾಟಕ ಜನತೆಗೆ. ಸೊ ಇತ್ತೀಚೆಗೆ ನನ್ನ ಸರೌಂಡಿಂಗ್ಸ್ ನಾನು ನೋಡ್ತಿರೋ ವಿಷಯಗಳಲ್ಲಿ ಇದು ಒಂದು ವಿಷಯ ತುಂಬ ಟ್ರೆಂಡಿಂಗಲ್ಲಿದೆ. ಸೊ because ಏನಂದರೆ, ಸೊ ಇವಾಗ ನಾವು ಫೇಸ್ಬುಕ್ ಆಗಿರ್ಬೋದು, ನಾವು ಒಂದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ನಮ್ಮ ಸರೌಂಡಿಂಗ್ ಸೋಷಿಯಲ್ ಮೀಡಿಯಾದಲ್ಲಿ ಏನೇನಿದೆ, ಸೊ ಅದನ್ನು ನೋಡಿದಾಗ ಎಲ್ಲ ಇದೇ ವಿಷಯ ಬರ್ತಾಯಿದೆ. ಸೊ ಆ ವಿಷಯ ಯಾವುದು ಅಂದರೆ ಬಾಂಗ್ಲಾದೇಶಿ ವಲಸಿಗರು, ಓಕೆನಾ? ಬಾಂಗ್ಲಾದೇಶಿ ವಲಸಿಗರ ವಿಷಯ ಏನಕ್ಕೆ ಹೋಗ್ತಾ ಇದೆ ಅಂದರೆ, ಸೊ ಯಾರೆಲ್ಲ ಎಷ್ಟು ಜನ I D proof ಇಲ್ದಲೆ ಇಲ್ಲಿ ಬಂದು ಅವ್ರ I D ಪ್ರೂಫ್ನ ಇಲ್ಲಿ ತಗೊಂಡು ಯೂಸ್ ಮಾಡಿಕೊಂಡು ನಮ್ಮ ಒಂದು ಸೌಲಭ್ಯಗಳನ್ನ ಅವರು ಪಡ್ಕೋತಾ ಇದ್ದಾರೆ. ಸೊ ಇನ್ನೊಂದು ಏನಂದರೆ, ಅದರಿಂದ ನಮಗೆ ಪರಿಣಾಮ ಎಷ್ಟು ಬೀಳ್ತಾ ಇದೆ ಅಂದರೆ, ಎಕ್ಸಾಂಪಲ್ ಇವಾಗ ನಾವು ಓಟ್ ಹಾಕಿ ನಾವು ಯಾರನ್ನ ಸೆಲೆಕ್ಟ್ ಮಾಡ್ಕೊಬೇಕು ಅನ್ಕೊತಾ ಇದ್ದೀವಿ, ಸೊ ಅವರನ್ನ ಅವರು ಬೇರೆ ಕಡೆಯಿಂದ ಬೇರೆಯವ್ರನ್ನ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ನಿಖರವಾದ ಸಂಖ್ಯೆ ಇಲ್ಲ, ಅವ್ರು ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಹೋಗಿದ್ದಾರೆ, ಮತ್ತು ಎಷ್ಟು ಜನ ಇಲ್ಲೇ ಇದ್ದಾರೆ, ಸೊ ಎಷ್ಟು ಜನಗೆ ಇಲ್ಲಿ ಆಧಾರ್ ಕಾರ್ಡ್ ತಗೊಂಡು ಇಲ್ಲಿ ಒಂದು ರೇಷನ್ ಕಾರ್ಡ್ ತಗೊಂಡು ಎಷ್ಟು ಜನ ನಮ್ಮ ಸೌಲಭ್ಯಗಳನ್ನ ಅವ್ರು ಕಿತ್ಕೊಂಡಿದ್ದಾರೆ ಅಂತ ನಮಗೆ ಇದುವರೆಗೂ ಗೊತ್ತಿಲ್ಲ. ಈ- ಈ ಸೌಲಭ್ಯಗಳು ನಮಗೆ ಹೆಂಗೆ ಹೆಂಗೆ ಕಿತ್ಕೊಂಡಿದ್ದಾರೆ ಅಂದರೆ, ಸೊ ಇಲ್ಲಿ ನಾವು ಎಷ್ಟು ಜನ ಅನ್ಎಂಪ್ಲಾಯೀಸ್ ಇದ್ದಾರೆ ಅಂದರೆ, ಸೊ ಅವರಿಗೆ ಕೆಲಸ ಇಲ್ಲ ಒಂದು, ಮತ್ತು ನೀರಿಂದು, ಮತ್ತು ನಮ್ಮ ಸೌಲಭ್ಯಗಳು, ಸೊ ತುಂಬ ಥರ ಗೌರ್ಮೆಂಟ್ದು ಏನೇನು ವಿಷಯಗಳಿದೆ ಅವೆಲ್ಲ ನಮಗೆ ಕರೆಕ್ಟಾಗಿ ಸೌಲಭ್ಯಗಳಾಗ್ತಿಲ್ಲ. ಸೊ ಇವಾಗ ನಾವು ಒಬ್ಬರನ್ನ ಚುನಾವಣೆಯಲ್ಲಿ ಯಾರನ್ನಾರ ಎಣಿಸ್ಕೋಬೇಕು ಅಂದರೆ ನಾವು ಓಟ್ ಹಾಕಬೇಕು, ನಾವು ಅವ್ರನ್ನ ಸೆಲೆಕ್ಟ್ ಮಾಡ್ಕೋಬೇಕಲ್ವಾ? ಸೊ ಇವಾಗ ನಮ್ಮದು ಹತ್ತು ಓಟ್ ಇದೆ ಅಂದರೆ ಅವ್ರದ್ದು ಐದು ಓಟ್ ಅವ್ರದ್ದೇ ಇದೆ. ಸೊ ಇವಾಗ ಏನಂದರೆ ಇದರ ವಿಷಯದಲ್ಲಿ, ಸೊ ಇವಾಗ ಅವ್ರು ಏನು ಕಿಲ್ಲೇ ಇದ್ದಾರೆ ಇನ್ನು. ಸೊ ಇವಾಗ ಬಾಂಗ್ಲಾದೇಶದಿಂದ ಅವ್ರು ಬಂದರೆ, ಸೊ ಒಂದು ಟೈಮಲ್ಲಿ ಇರ್ತಾರೆ, ಒಂದು ಟೈಮ್ ಬೀಯಿಂಗ್ ಒಂದು ಫಿಫ್ಟಿ ಡೇಸ್ ಆಗಿರ್ಬೋದು, ಒನ್ ಇಯರ್ ಆಗಿರ್ಬೋದು. ಸೊ ಆಫ್ಟರ್ ಒನ್ ಇಯರ್ ಆದಮೇಲೆ ಹೊರಡ್ಬೇಕು ಅವರು. ಸೊ ಇವಾಗ ಎಕ್ಸಾಂಪಲ್, ವೀಸಾ ಅನ್ನೋದು ವ್ಯಾಲಿಡಿಟಿ ಒನ್ ಇಯರ್ ಇರುತ್ತೆ, ಬಿಸ್ನೆಸ್ ವೀಸಾ ಆಗಿರುವಂಥದ್ದು. ಸೊ ಈ ಆಫ್ಟರ್ ಒನ್ ಇಯರ್ ಆದಮೇಲೆ ಅವರು ವಾಪಸ್ ಹೋಗಬೇಕಾಗ್ತದೆ. ಸೊ ಆಫ್ಟರ್ ಒನ್ ಇಯರ್ ಆದಮೇಲೂ ಸಹಿತ ವಾಪಸ್ ಹೋಗ್ತಿಲ್ಲ ಅಂದರೆ ನಮ್ಮ ಪೊಲೀಸ್ನವರಾದಂಥವ್ರು, ವೀಸಾ ಡಿಪಾರ್ಟ್ಮೆಂಟ್ ಅವರಾದಂಥವ್ರು, ಸೊ ನಮ್ಮ.
ಅಂಥವ್ರು. ಸೊ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ? ಸೊ ಯಾಕೆ ಇದ್ರ ಬಗ್ಗೆ ವಿಷಯನ ತಗೊತಾ ಇಲ್ಲ? ಸೊ ಯಾಕೆ ಇಲ್ಲೇ ಇರೋದಕ್ಕೆ ಮಾಡ್ತಾ ಇದ್ದಾರೆ? ಸೊ ಇವಾಗ ನಾವೇನೇ ಬೇರೆ ದೇಶಕ್ಕೆ ಹೋದರೆ, ಸೊ ನಮ್ಮ ವೀಸಾ ಎಕ್ಸ್ಪೈರ್ ಆಗ್ತಾ ಇದೆ ಅಂದರೆ ಅಲ್ಲಿರುವಂಥ ಲೋಕಲೈಟ್ಸ್ ಏನಿದ್ದಾರೆ, ಸೊ ಲೋಕಲೈಟ್ಸ್ ಆಗಿರ್ಬೋದು, ಅಲ್ಲಿರುವಂಥ ಲೋಕಲ್ ಪೊಲೀಸ್ ಸ್ಟೇಷನ್ ಯಾವುದೇ ಇರ್ಬೋದು, ಸೊ ಅವರು ನಮಗೆ ಫೋನ್ ಮಾಡಿ ನಿಮ್ಮದು ವೀಸಾ ಎಕ್ಸ್ಪೈರ್ ಆಗ್ತಾ ಇದೆ, ಸೊ ನೀವು ಈ ಡೇಸಲ್ಲಿ ಹೋಗಬೇಕು ವಾಪಸ್ಸು ಅಂತ ಇನ್ಫಾರ್ಮ್ ಮಾಡ್ತಾರೆ. ಸೊ ಇಲ್ಲಿರುವಂಥ ಒಂದು ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ? ಸೊ ಅವ್ರನ್ನ ಯಾವ ಥರ ಒಳಗೆ ಬರಲಿಕ್ಕೆ ಬಿಡ್ತಾ ಇದ್ದಾರೆ? ಸೊ ಈ ಒಂದು ಪಾಸ್ಪೋರ್ಟ್ ಇರಲ್ಲ ಅವ್ರು ಬರ್ತಾ ಇರೋ ಅಂಥದ್ದು, ಒಂದು ವೀಸಾ ಇರಲ್ಲ ಬರ್ತಾ ಇರೋ ಅಂಥವ್ರಿಗೆ. ಸೊ ಇಲ್ಲಿ ಬಂದು ಆಧಾರ್ ಕಾರ್ಡ್ ತೊಗೊಂಡಿದ್ದಾರೆ, ಇಲ್ಲಿ ಬಂದು ರೇಷನ್ ಕಾರ್ಡ್ ತೊಗೊಂಡಿದ್ದಾರೆ, ಇಲ್ಲಿ ವೋಟ್ ಹಾಕ್ತಾ ಇದ್ದಾರೆ, ಸೊ ಎಲ್ಲನೂ ಮಾಡ್ತಾ ಇದ್ದಾರೆ ಅವರು. ಸೊ ಇದೆಲ್ಲ ಮಾಡ್ತಾ ಇದ್ದಾರೆ ಅಂದರೆ ಹೆಂಗಿದು ಪಾಸಿಬಲ್ ಆಗ್ತಾ ಇದೆ? ಸೊ ಇದು ನಿಮಗೆ ಎಷ್ಟು ಗೊತ್ತಿದೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಎಕ್ಸಾಂಪಲ್ ಇವಾಗ ಪುನೀತ್ ಅಂತ ಒಬ್ಬರು ವೀಡಿಯೋ ಮಾಡ್ತಾ ಇದ್ದಾರೆ, puneetkerehalli ಅಂದ್ಬಿಟ್ಟು. ಸೊ ಅವರ ವೀಡಿಯೋಗಳನ್ನ ನೋಡಿ ಅವರೆಲ್ಲನೂ ಡೈರೆಕ್ಟಾಗಿ ಬಾಂಗ್ಲಾದೇಶದವರು ಯಾರ್ಯಾರು ಎಲ್ಲೆಲ್ಲಿದ್ದಾರೆ, ಸೊ ಅಲ್ಲಲ್ಲಿಗೆ ವಿಸಿಟ್ ಮಾಡಿ ಡೈರೆಕ್ಟಾಗಿ ಅಲ್ಲಿ ಅವರ ಆಧಾರ್ ಕಾರ್ಡ್ಗಳು ಏನು ಇಟ್ಕೊಂಡಿದ್ದಾರೆ, ರೇಷನ್ ಕಾರ್ಡ್ಗಳು ಏನು ಇಟ್ಕೊಂಡಿದ್ದಾರೆ, ಸೊ ಎಲ್ಲೆಲ್ಲಿ ವಾಸ ಇದ್ದಾರೆ, ಏನೇಂದ್ರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಈವನ್ ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದು ನಮ್ಮ ಗೌರ್ಮೆಂಟ್ ಸರ್ಕಾರದ್ದಲ್ವಾ. ಸೊ ಆ ಬಿ ಬಿ ಎಂ ಪಿ ಕೆಲಸದವರು ಯಾರಿರ್ತಾರೆ? ನಮ್ಮ ಕರ್ನಾಟಕದವ್ರಾಗಿರಬೇಕು, ಇಲ್ಲಾಂದರೆ ನಮ್ಮ ಸುತ್ತಮುತ್ತ ರಾಜ್ಯದವರಾಗಿರ್ಬೇಕು. ಸೊ ಬೇರೆ ದೇಶದವ್ರು ಹೆಂಗಾಗಿರ್ತಾರೆ? ಸೊ ಅವರು ಒಂದು ಆಟೋ ತಗೊಂಡು ಆಟೋನೆಲ್ಲ ಓಡಿಸ್ಕೊಂಡು, ಏಜ್ ಆಗಿರಲ್ಲ ಪರ್ಸನ್ನು, ಚಿಕ್ಕ ಹುಡುಗ ಹದಿನೆಂಟು ವರ್ಷ ಆಗಿರಲ್ಲ, ಆ ಹುಡುಗ ಆಟೋ ಓಡಿಸ್ತಾ ಇದೆ. ನಾನೊಂದು ವಿಡಿಯೋದಲ್ಲಿ ನೋಡಿದೆ ಮೊನ್ನೆ, ಆ ಹುಡುಗ ಆಟೋ ಓಡಿಸ್ತಾ ಇದೆ. ಮತ್ತು ತಾತನ್ನ ಹೋಗಿ ಕೇಳಿದ್ರೆ ನಮ್ಮನ್ನು ಬಾಂಗ್ಲಾದೇಶದಿಂದ ನಾವು ಇಲ್ಲಿ ಬಂದಿದ್ದೀವಿ, ಸೊ ನಾವು ಯಾವುದೇ ರೀತಿ ಮತ್ತೆ ವಾಪಸ್ ಹೋಗಲ್ಲ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಲೇಡಿ ಮನೆಯೆಲ್ಲ ಉಂಟಿಸ್ತಾ ಇದ್ದಾರೆ ಅಲ್ಲಿ. ಸೊ ಆ ಲೇಡಿ ಹೇಳ್ತಾ ಇದ್ದಾರೆ ಜೈ ಬಾಂಗ್ಲಾ ಅಂತ ಹೇಳ್ತಿದ್ದಾರೆ. ಸೊ ಒಬ್ಬ ಪರ್ಸನ್ ವಿಡಿಯೋ ಮಾಡ್ಬೇಕಾದ್ರೆ ಜೈ ಬಾಂಗ್ಲಾ ಅಂತ ಇದ್ದೀರಾ ಏನಕ್ಕೆ ಅಂತ ಕೇಳಿದಾಗ ಆವಾಗ ಜೈ ಭಾರತ್ ಮಾತಾಕಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದೇ ಥರ ಬಿಟ್ಟರೆ ನಾವು ಮುಂದೆ ಬರೋ ಒಂದು ಪೀಳಿಗೆ ಏನಿದೆ ನಮ್ಮದು ಜನ್ರೇಷನ್ನು, ಆ ಜನ್ರೇಷನಲ್ಲಿ ಸೊ ಅವ್ರದ್ದು ಎಷ್ಟು ಎಫೆಕ್ಟ್ ಇರುತ್ತೆ ಅಂದರೆ ನಮಗೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಆಗೋಗ್ಬಿಡ್ತೀವಿ ನಾವು ಅವಾಗ. ಸೊ ಇವಾಗಲೇ ನೀವು ಎಚ್ಚೆತ್ಕೊಂಡ್ರೆ ಸೊ ಅದನ್ನು ನಾವು ತಡಿಬೋದು. ಇಲ್ಲ ಅಂದರೆ ಮುಂದೆ ಬರುವಂಥ ದಿನಗಳಲ್ಲಿ ಸೊ ಅವ್ರು ಮಾಡಿದ್ದೇ ರೂಲ್ಸ್ ಆಗಿರುತ್ತೆ, ಅವ್ರು ಮಾಡಿದ್ದೇ ಸರ್ಕಾರ ಆಗಿರುತ್ತೆ. ಸೊ ಮುಂದೆ ಬರೋ ದಿನಗಳಲ್ಲಿ ನಾವು ಡೌನ್ ಆಗಿ ಹೋಗ್ಬಿಡ್ತೀವಿ. ಸೊ ಅದಕ್ಕಿಂತ ಫಸ್ಟ್ ನೀವೇನೇನೆ ಎಲ್ಲರೂ ನಿಮ್ಮ ನಿಮ್ಮ ಒಂದು ಖಾತೆಗಳಲ್ಲಿ, ಸೊ ನಿಮ್ಮ ನಿಮ್ಮ ಒಂದು ಫೇಸ್ಬುಕ್ ಖಾತೆ ಆಗಿರ್ಬೋದು, ನಿಮ್ಮ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆ ಆಗಿರ್ಬೋದು, ಯೂಟ್ಯೂಬ್ ಖಾತೆ ಆಗಿರ್ಬೋದು, ಅಲ್ಲಿ ನಿಮ್ಮ ಒಂದು ವಾಯ್ಸನ್ನು ರೈಸ್ ಮಾಡಿ. ಸೊ ಇವಾಗ ನೀವು ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಬೇರೆಯವ್ರ ವಾಯ್ಸ್ ರೈಸ್ ಮಾಡ್ತಿದ್ದಾರೆ ಅಂದರೆ ಸೊ ಅದನ್ನು ಒಂದು ಆ ಕಂಟೆಂಟನ್ನು ಶೇರ್ ಮಾಡೋದನ್ನ ಇಟ್ಬಿಟ್ಕೊಳ್ಳಿ. ಎಕ್ಸಾಂಪಲ್ ಇವಾಗ puneetkerehalli ಅವ್ರು ಮಾಡ್ತಾ ಇದ್ದಾರೆ. ಸೊ ಅವ್ರು ಮಾಡ್ತಾ ಇರೋ ವಿಷಯಕ್ಕೆ ಸೊ ಬಾಂಗ್ಲಾದೇಶದವ್ರನ್ನ ತಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಇಡಬೇಕು. ಸೊ ಅವ್ರನ್ನ ಸ್ಟೇಷನ್ಗೆ ಇಡ್ದಲ್ಲೇನೆ ಸೊ ಇವರು puneetkerehalli ಅವ್ರು ಏನು ವೀಡಿಯೋ ಮಾಡ್ತಾ ಇದ್ದಾರೆ ಅವ್ರನ್ನೇ ತಗೊಂಡೋಗಿ ಸ್ಟೇಷನ್ಗೆ ಇಡ್ತಾ ಇದ್ದಾರೆ. ಸೊ ಏನಕ್ಕೆ ಸ್ಟೇಷನ್ಗೆ ಇಡ್ತಾ ಇದ್ದಾರೆ? ಯಾವುದೇ ರೀತಿ ವಾರಂಟ್ ಇಲ್ಲ, ಸೊ ಆದ್ರೂ ತಗೊಂಡೋಗಿ ಅವ್ರಿಗೆ ಇಡ್ತಾ ಇದ್ದಾರೆ. ಸೊ ಏನಕ್ಕೆ ಸರ್ಕಾರನೇ ಅವರಿಗೆ ಸಪೋರ್ಟ್ ಮಾಡ್ತಾ ಇದೆಯಾ ಬಾಂಗ್ಲಾದೇಶದವ್ರಿಗೆ? ಸೊ ಯಾವುದು ಈ ಥರ? ಸೊ ಇದನ್ನು ನೀವು ಸರ್ಕಾರದವ್ರಿಗೆ ಕೇಳಿದ್ದೀರಾ? ಸೊ ಮುಂದೆ ಬರೋ ದಿನಗಳು ಸರ್ಕಾರ ಅವರಿಗೆ ಸಪೋರ್ಟ್ ಮಾಡಿ ಅವರಿಂದ ವೋಟ್ನ ಪಡೀತಾ ಇದ್ದಾರಾ? ಸೊ ಫೇಕ್ ವೋಟ್ ಅನ್ನೋದು ಇವರಿಂದನೇ ಬರ್ತಾ ಇದೆಯಾ? ಸೊ ಇಲ್ಲಾಂದರೆ ನಮ್ಮ ಒಳಗಿರೋರೇ ಈ ಥರ ಮಾಡ್ತಾ ಇದ್ದಾರಾ? ಸೊ ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ನೀವು puneetkerehalli ಅಂದ್ಬಿಟ್ಟು ಒಂದು ಪೇಜ್ ಇದೆ, ಫೇಸ್ಬುಕ್ ಪೇಜು. ಆ ಪೇಜ್ನಲ್ಲಿ ಅವ್ರು ಹಾಕಿದ್ದಾರೆ. ಸೊ ಎಲ್ಲನೂ ಒಂದ್ಸರಿ ವಿಡಿಯೋ ನೋಡಿ. ವಿಡಿಯೋ ನೋಡಿಬಿಟ್ಟು ನೀವು ಅವ್ರ ವಿಡಿಯೋ ಏನಿರುತ್ತೆ ನಿಮ್ಮ ಒಂದು ಫೇಸ್ಬುಕ್ ಖಾತೆಗೆ ರೀಶೇರ್ ಮಾಡ್ಕೊಳ್ಳಿ, ಒಂದು ಸ್ಟೋರಿ ಹಾಕ್ಕೊಳ್ಳಿ, ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕಿ. ಅದರಿಂದ ತುಂಬ ಎಫೆಕ್ಟ್ ಆಗುತ್ತೆ. ಸೊ ನಾವಿವತ್ತು ಎಚ್ಚೆತ್ಕೊಂಡ್ರೆ ನಾಳೆ ದಿನ ನಮಗೆ ಪರಿಣಾಮ ಬೀಳಲ್ಲ. ಇವತ್ತು ನೀವು ಎಚ್ಚೆತ್ಕೊಂಡಿಲ್ಲ ಅಂದ್ಕೊಂಡ್ರೆ ನಾಳೆ ದಿನ ನಿಮಗೆ ಬರುತ್ತಿರುವಂಥ ಮುಂದೆ ಪೀಳಿಗೆ ಏನಿದೆ, ಜನ್ರೇಷನ್ ಇದೆ, ಆ ಒಂದು ಜನ್ರೇಷನ್ಗೆ ತುಂಬ ಎಫೆಕ್ಟ್ ಬೀಳುತ್ತೆ. ಸೊ ನಾಳೆ ದಿನ ನಿಮ್ಮ ಮನೆಗೆ ನುಗ್ಗಿ ಇದು ನನ್ನ ಮನೆ ಅಂದರೆ ನೀವು ನೀವು ಆ ಮನೆಯನ್ನು ಬಿಟ್ಟು ಹೋಗಬೇಕಾಗುತ್ತೆ, ಆ ಥರ ಪರಿಣಾಮ ಬೀಳುತ್ತದೆ. ಸೊ ಇವಾಗಿಂದನೇ ನೀವು ಎಚ್ಚೆತ್ಕೊಂಡು ಸೊ ಎಲ್ಲರಿಗೂ ಇಲ್ಲ ಇದು ತಪ್ಪಿದು ಅವ್ರು ಹೋಗಬೇಕು ಅಂತ ನೀವು ವಾಯ್ಸ್ ರೈಸ್ ಮಾಡಿದ್ರೆ ಇವತ್ತು ಇದು ಕರೆಕ್ಟ್ ಆಗುತ್ತೆ. ಇಲ್ಲ ನಾಳೆ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯಲ್ಲೇ ದರೋಡೆ ಮಾಡ್ತಾರೆ. ಸೊ ಅವತ್ತು ನೋಡಿ ನೀವು ಏನೂ ಮಾಡೋಕ್ಕಾಗಲ್ಲ. ಸೊ ಇವತ್ತು ಎಚ್ಚೆತ್ಕೊಳ್ಳಿ. ಸೊ we ಈ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಮತ್ತೆ ಇದೇ ಥರ ಕಂಟೆಂಟ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಏನಾರು ತಪ್ಪಾಗಿ ಹೇಳಿದರೆ ಇನ್ನೂ ಏನಾರು ಆ್ಯಡ್ ಮಾಡಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಇನ್ನೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ನನ್ನಿಂದ ಏನಾರ ತಪ್ಪಾಗಿದ್ದರೆ ಕ್ಷಮಿಸಿ. ಸೊ ಇನ್ನೂ ಆ್ಯಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ ನಾನು. ಸೊ ನನಗೇನು ಗೊತ್ತಿಲ್ಲ ಅದನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಯಾವುದಾದ್ರೂ ವೀಡಿಯೋ ಲಿಂಕನ್ನು ಕೂಡ ಆ್ಯಡ್ ಮಾಡಿ ಕಮೆಂಟಲ್ಲಿ. ನಾನು ಅದನ್ನು ಮತ್ತೆ ತಿರ್ಗಾ ವೀಡಿಯೋನ ಗೋತ್ರು ಹೋಗಿ ಅದನ್ನು ನಾನು ನಿಮ್ಮ ಮುಂದೆ ತಂದಿಡಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.